ಯತ್ನಾಳ್ ಬಗ್ಗೆ
ಇಲ್ಲ, ಮಾತಾಡ್ತಿಲ್ಲ, ಅದಕ್ಕೆ ಯಾಕೆ ಮಾತಾಡ್ತಾರೆ ಕೇಳಿದೆ.
ಯತ್ನಾಳ್ ಬಗ್ಗೆ ಯಾಕೆ ಮಾತಾಡ್ತೀರಿ?
ಹಾಂ.
ಇದು ಕ್ವಶನ್ ಅವ್ರು ಕೇಳಬೇಕಿತ್ತ ಶಾಸಕರಿಗೆ.
ಯಾರಿಗೆ?
ನೀವು ಅದೇ ಯತ್ನಾಳ್ ಶಾಸಕರಿಗೆ ಕೇಳಬೇಕಿತ್ತ
ಯಾರಿಗೆ? ಅವ್ರಿಗೆ ರೀ?
ಅವ್ರಿಗೆ, ನೀವು ಬೇರೆ ಸಮಾಜದ ಬಗ್ಗೆ ಯಾಕೆ ಮಾತಾಡ್ತೀರಿ ಅಂತ ಹೇಳಿ.
ಯಾರು ಅವ್ರೆಲ್ಲಿ ಮಾತಾಡ್ರ?
ಅವ್ರಿಗೆ ಅವ್ರು ಮಾತಾಡ್ತಾರಲ್ಲ, ಅವ್ರಿಗೆ ಹೇಳ್ಬೇಕಿತ್ತ ಇದೇ ಕ್ವಶನ್.
ಅವ್ರಿಗೆ ಏನು ಆಗಿರ್ಬೇಕು ಮಾತಾಡ್ತಾರೆ ಅವರು.
ಹಾಂ,
ಅವ್ರಿಗೆ ಏನು ಆಗಿರ್ಬೇಕು ಅವ್ರು ಮಾತಾಡ್ತಾರೆ. ನೀವೇ ನೀವು ಅವ್ರಿಗೆ ನಿಮ್ಮ ಸಂಬಂಧ?
ಯಾರಿಗೆ?
ಅವರಿಗೆ.
ಅವಂಗ ಮುಸ್ಲಿಮ್ಗೆ ಏನು ಸಂಬಂಧ?
ಯಾರು ಅವ್ನು ಮೋಸ್ಟ್ಲಿ ಮೋಸ ಮಾಡ್ಬೇಕು ಮಾತಾಡ್ತಿರ್ತಾರೆ ಅವರು.
ಯತ್ನಾಳ್ಗೆ ಮುಸ್ಲಿಮ್ಗೆ ಏನು ಸಂಬಂಧ ರೀ? ಒಬ್ಬ ಶಾಸಕ, ಒಬ್ಬ ಹಿರಿಯ ಮನುಷ್ಯ ಬೇರೆ ಧರ್ಮಕ್ಕೆ ಟಾರ್ಗೆಟ್ ಮಾಡೋದು ಒಳ್ಳೇದಾ ಒಬ್ಬ ಶಾಸಕ ಆಗಿ?
ಹಾಂ. ಇಲ್ಲ, ಅದು ಅಲ್ಲ, ಬರೋರು ಅಲ್ಲ ಬಿಡ್ರಿ.
ಸರ್, ನನಗೆ ಅದೇ ಒಂದು ಉತ್ತರ ಕೊಡಿ ಮೊದಲು. ಶಾಸಕ ಒಬ್ಬ ಮನೆ ಮನುಷ್ಯ, ಹಿರಿಯ ಮನುಷ್ಯ, ದ್ವೇಷ ಬಿತ್ತುವ ಭಾಷಣ ಮಾಡ್ಬೋದಾ?
ಹ್ಞೂ ಹ್ಞೂ ಇಲ್ಲ, ಅವ್ರಿಗೇನು ಅವ್ರಿಗೆ ಮುಸ್ಲಿಂ ಮಂದಿಗೆ
ಯಾಕೆ ಅವಂಗ ಅವಂಗ ಅನುಮತಿ ಕೊಟ್ಟಿದ್ದು ಯಾವನ್ರಿ ಅದು? ಅವ್ನಿಗೆ ಮಾತಾಡಿ ಬೇರೆ ಧರ್ಮದ ಬಗ್ಗೆ ಅವಹೇಳನ ಮಾತಾಡೋದು ಅನುಮತಿ ಕೊಟ್ಟಿದ್ದು ಯಾವ ಅವನಿಗೆ?
ಇಲ್ಲ ರೀ. ಇಲ್ಲ, ಅದು ಮುಸ್ಲಿಂ ಯಾರು ಇಲ್ಲಿ ಬಡವ್ರಿಗೆ ಮುಸ್ಲಿಂ ಮಂದಿಗೆ ಯಾರು
ಸರ್, ಬಡವ ಶ್ರೀಮಂತ ಬಡವ ಅಲ್ಲ, ನೀವು ಯತ್ನಾಳ್ ಬಗ್ಗೆ ಯಾಕೆ ಕೆಟ್ಟ ಮಾತಾಡ್ತೀರಿ ಅನ್ನಾಕತ್ತೀರಿ, ಅದಕ್ಕೆ ನಾವು ಉತ್ತರ ಕೊಡಕತ್ತೀನಿ.
ನಾ ಹೇಳ್ತ ಕೇಳಿ ಸರ್, ಒಂದು ಒಂದು ಸೆಕೆಂಡ.
ಹಾಂ,
ಈಗ ಮುಸ್ಲಿಮ್ ಒಳಗೆ ಬಿಜಾಪುರ ಒಳಗೆ ಬಡವರು ಶ್ರೀಮಂತ ಇದ್ದಾರೆ.
ಓಕೆ, ಹಾಂ
ಹಾಂ. ಈ ಬ ಮುಸ್ಲಿಮ್ ಶ್ರೀಮಂತ ಇದ್ದರು ಬಡವರಿಗೆ ಮುಸ್ಲಿಮ್ ಇದ್ದವರಿಗೆ ಮೋಸ ಮಾಡ್ತಾರೆ ಅವರು.
ಹಾಂ
ಹ್ಞೂ
ಹೇಳಿ.
ಮಾಡ್ತಾರಲ್ಲ ರೀ ಅವರು.
ಯಾರು
ಈ ಬಡವರು ಶ್ರೀಮಂತರು ಮುಸ್ಲಿಮ್ ಇರ್ತಾರಲ್ಲ ರೀ ಅವರು.
ಸರ್? ಇಲ್ಲೇ ಮುಸ್ಲಿಮ್ದು ಒಂದು ಹಿಂದೂ ಸಮಾಜ, ಮುಸ್ಲಿಂ ಸಮಾಜ, ಇದರಲ್ಲಿ ಬಡವ ಶ್ರೀಮಂತ ಬರಂಗಿಲ್ಲ, ಸಮಾಜ ಬರುತ್ತೆ
ಈಗ ಬಡ ಈಗ ಬಡವ್ರು ಮುಸ್ಲಿಮ್ ಮಂದಿಯವ್ರಿಗೆ ಎಷ್ಟೋ ಮಂದಿ ಮನೆ ಕೊಡ್ತಾರೆ, ಎಲ್ಲ ಕೊಟ್ರ.
ಸರ್. ಇಲ್ಲೇ ಸಮಾಜ ಅಂತ ಬರುತ್ತೆ. ಈಗ ನಿಮ್ಮ ಹೆಸರೇನು?
ಮಾಂತೇಶ್ ಅಂತ.
ಮಹಾಂತೇಶ ಶೌಕತ್ ಅಲಿ ಬಂಕಾಪುರ ಅಂತ ನನ್ನ ಹೆಸರು. ಆ ಯತ್ನಾಳ್ಗೆ ನಾನು ಬೈಯೋಕೆ ಕಾರಣ ಏನಪ್ಪ ಅಂತಂದರೆ, ಅಭಿವೃದ್ಧಿ ಬಗ್ಗೆ ಮಾತಾಡೋದು ಬಿಟ್ಟು ಹಿಂದೂ ಮುಸಲ್ಮಾನ್ ಸಮಾ ಸಮುದಾಯದ ಬಗ್ಗೆ, ಮುಸ್ಲಿಂ ಹೆಣ್ಮಕ್ಳ ಬಗ್ಗೆ, ಮುಸ್ಲಿಂ ಏನು ದೊಡ್ಡ ಇದು ದೇವ್ರು ಇರ್ತಾರಲ್ಲ, ದೇವ್ರ ಬಗ್ಗೆ, ಮುಸ್ಲಿಂ ಸಮುದಾಯದ ಗುರು ಹಿರಿಯರ ಬಗ್ಗೆ ಕೆಟ್ಟದ ಮಾತಾಡೋಕ್ಕೆ ಅವ್ನಿಗೆ ಅನುಮತಿ ಕೊಟ್ಟಿದ್ಯಾರು?
ಹಾಂ ಹಾಂ ಹಾಂ. ಹಾಂ, ಅದೇ ಹೇಳ್ತೇನೆ ರೀ. ಈ ಸದ್ ನಿಮ್ಮ ಮುಸ್ಲಿಮ್ ಅಂದ್ರೆ
ಅವ್ನಿಗೆ ಅನುಮತಿ ಕೊಟ್ಟಿದ್ಯಾರು ರೀ?
ಇದೇ ನಿಮ್ಮ ಮುಸ್ಲಿಮರು ಬಿಜಾ ಮುಸ್ಲಿಮ್ ಬಡ
ಯಾಕೆ ನಾನು ಕೊಟ್ಟೆ? ನಾನೊಬ್ಬ ಮುಸ್ಲಿಂ, ನಾನು ಕೊಟ್ಟೆ ನಮ್ಮ ಮುಸ್ಲಿಂ ಸಮಾಜಕ್ಕೆ ಬೈನಿ ಅಂತೇಳಿ ನಾನು ಕೊಟ್ಟೆ ಅವಂಗೆ?
ಇಲ್ಲ ರೀ, ಹೇಳ್ತ ಕೇಳಿರಿ ನಿಮ್ಮ
ಮತ್ತು ಅವ ಬೈಯಕ್ಕೆ ಅವ ಯಾರು ರೀ? ಅವಂಗೆ ಅಧಿಕಾರ ಏನಿದೆ ರೀ ಬೈಯಕ್ಕೆ?
ಇದೇ ನಿಮ್ಮ ಬಿಜಾಪುರ ಮುಸ್ಲಿಮರು.
ಬಿಜಾಪುರ ಬಿಡ್ರಿ, ಬಿಜಾಪುರ ಮುಸ್ಲಿಂ ಅಂತ ಹೇಳ್ಬೇಕಿತ್ತವ. ಅವ ಮುಸ್ಲಿಮ್ಗೆ ಟಾರ್ಗೆಟ್ ಯಾಕೆ ಮಾಡ್ತಾನೆ ರೀ ಅವ?
ಹ್ಞೂ ಹಾಂ. ಇಲ್ಲ,
ಬಿಜಾಪುರ ಮುಸ್ಲಿಂ ಅಂತ ಹೇಳ್ಬೇಕವ. ಮುಸ್ಲಿಂ ಇಡೀ ಸಮುದಾಯಕ್ಕೆ ಟಾರ್ಗೆಟ್ ಯಾಕೆ ಮಾಡ್ತಾನೆ ಅವ? ಯಾರು? ಅವ್ನಿಗೆ ಅನುಮತಿ ಕೊಟ್ಟಿದ್ದು ಯಾರು ರೀ?
ಅದಕ್ಕೆ
ಈಗ ನಿಮ್ಮ ಹೆಸರು ಏನೋ ಹೇಳಿದ್ರಿ, ಈಗ ನಾನು ಹಿಂದೂ ಸಮುದಾಯದ ಬಗ್ಗೆ ಕೆಟ್ಟದ್ದು ಹೇಳಿದ್ರೆ ನಿಮ್ಗೆ ಹತ್ತೈತೆ ಇಲ್ಲ?
ಹ್ಞೂ
ಅದು ನೋವು ಹತ್ತದೇ ಇಲ್ಲ, ನೋವು ಹತ್ತೈತಿಲ್ಲ, ನೀವು ಅದಕ್ಕೆ ಉತ್ತರ ಕೊಡ್ತೀರಲ್ಲ.
ನೋವಾಗ್ತಾರೆ. ಹಾಂ ಹಾಂ
ಈಗ ನಾನು ಬೈದು ಉತ್ತರ ಕೊಡಾಕತ್ತೆ ನಮ್ಗೆ, ಇದು ಸರಿಯಲ್ಲ? ಯಾಕಂತಂದ್ರೆ ನಾವು ಅಂಥ ಕೆಲಸ ಮಾಡಿದ್ಕಲ್ಲ, ಶಾಸಕ ಆಗಿಯೋ ಅಭಿವೃದ್ಧಿ ಕೆಲಸ ಮಾಡಿದರೆ ಯತ್ನಾಳ್ಗೆ ಜೈ ಅಂತೇವೆ, ಇಲ್ಲ ಅಂತಂದ್ರೆ ಭೂಸಿಡಿ ಮಗ, ಚಿನಾಲೆ ಮಗ, ಚೂದ್ಮಾರಿ ಮಗ ಅಂತೇವೆ.
ಇಲ್ಲ. ಹ್ಞೂ ಅದ ಅನ್ನಬಾರ್ದು ನಾ ಹೇಳ್ತೇನೆ ನೋಡಿರಿ.
ಈಗ ಶೌಕತ್ ಅಲಿ ಬಂಕಾಪುರ ಒಂದು ಸಮುದಾಯದ ಬಗ್ಗೆ ಕೆಟ್ಟ ಮ ಹಿಂದೂ ಸಮುದಾಯದ ಬಗ್ಗೆ ಏನೋ ಒಂದು ಕೆಟ್ಟ ಹೇಳಿದಪ್ಪ ಅಂತಂದ್ರೆ ನಿಮ್ಮ ಹೆಸರು
ಹ್ಞೂ ಮಾಂತೇಶ.
ಮಹಾಂತೇಶ್ ಅವ್ರಿಗೆ ನೋವು ಹತ್ತುತ್ತೆ. ಯಾಕೆ ಹತ್ತೈತೆಪ್ಪ ಅಂತಂದರೆ ಅವನು ದಾಂಡ್ರಿಗೆ ಅವನು ಮುಕ್ಕು ಮುಕ್ಳ್ಯಾನ್ ಕಡ್ಡಿಗೋಸ್ಕರ ಮಾತಾಡಿದರೆ ನಮ್ಮ ಸಮುದಾಯದ ಬಗ್ಗೆ ಮಾತಾಡ್ದಾಗತ್ತಾನ ಭೂಷಿಡಿ ಮಗ ಅಂತೀರಿ ನೀವು, ಅಂತೀರಿಲ್ಲ.
ಹ್ಞೂ ಹ್ಞೂ
ಈಗ ಮುಸ್ಲಿಂ ಸಮುದಾಯದ ಹೆಣ್ಮಕ್ಳಿಗೆ ಮದುವೆ ಹಾಕು ಆಗ್ರಿ, ನಾನು ಐದು ಲಕ್ಷ ರೂಪಾಯಿ ಕೊಡ್ತೇನಂತ ನಾ ಭೂಷಿಡಿ ಮಗ ಹೇಳಿದ್ರೆ ನನ್ಗೆ ನೋವು ಹತ್ತೈತಿಲ್ಲ?
ಈ ನಮ್ಮ ಹಿಂದೂ ಹುಡುಗರಿಗೆ
ನನಗೆ ಹೂ ಹತ್ತೈತೆ ಇಲ್ಲ?
ಇಲ್ಲಿ ಏನು ಕೇಳ್ರಿ ನಂದು ಇದು ಇಲ್ಲ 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 ಹಿಂದೂ ಹುಡುಗರಿಗೆ ಮತ್ತು ಕೊಲೆ ಮಾಡ್ತಾರಲ್ಲ ಅವ್ರು ಯಾರು ಮಾಡಕ್ರು?
ಹಿಂದೂ ಹುಡುಗಿಯರಿಗೆ ನೋವು ಹತ್ತೈತಿಲ್ಲ? ನೋವು ಹತ್ತಿದ್ರೆ ಅವ್ನಿಗೆ ಯಾಕೆ ಕೇಳಂಗಿಲ್ಲ ಹೋಗಿ? ಯಾರಿಗೆ ನೋಡ್ರಿ, ಯಾ ಇಲ್ಲಿ ನೋಡಿ ಮಾಂತೇಶ್ ಅವರು, ಯಾವನೋ ಒಬ್ಬ ಕೆಟ್ಟ ಮಾತಾಡಿದರೆ ಅವ ಮಾತ್ರ ಅದಕ್ಕೆ ಹೊಣೆಗಾರ ಹಾಕಣ, ಇಡೀ ಸಮುದಾಯ ಆಗಂಗಿಲ್ಲ.
ಹಾಂ, ಹಿಂದೂ ಹುಡುಗರಿಗೆ.
ಫಸ್ಟ್ first of all first of all first of all ನೋಡಿ, ಒಂದು ಇಡೀ ಸಮುದಾಯ ಟಾರ್ಗೆಟ್ ಆಗಂಗಿಲ್ಲ.
ಇಲ್ಲ ಇಲ್ಲ ಹಿಂದೂ ಹುಡುಗರಿಗೆ ಇದು ಹಿಂದೂ ಹುಡುಗಿ ಎಷ್ಟು ಕೊಲೆ ಮಾಡಿ ಕೊಟ್ರಲ್ಲ.
ಯಾವನೋ ಒಬ್ಬ ಯಾವನೋ ಇರಲಿ, ಅದು ಹಿಂದೂ ಧರ್ಮದಾಗಲಿ ಮುಸ್ಲಿಂ ಧರ್ಮದಾಗಲಿ, ಯಾವನೋ ಒಬ್ಬ ಉಡಾಪೆ ಕಿಡಿಗೇಡಿತನ ಮಾಡಿದರೆ ಅವ ಒಬ್ಬನ ಮಾತ್ರ ಹೊಣೆಗಾರ ಹಾಕಣ, ಇಡೀ ಸಮುದಾಯ ಆಗಂಗಿಲ್ಲ.
ಹ್ಞೂ
ಈ ಮಗ ಬರೇ ಸಮುದಾಯಕ್ಕೆ ತೊಗೊಂಡೋಗ್ತಾನ, ಯತ್ನಾಳ್ ಸೂಳೆ ಮಗ ಇಡೀ ಸಮುದಾಯಕ್ಕೆ ಟಾರ್ಗೆಟ್ ಮಾಡ್ತಾನೆ ಇವ.
ಏ ನೀ ಬೈಬೇಡಪ್ಪ, ನೀ ಬೈಬೇಡ ಬೈಬೇಡ ಹೇಳೋದು ಕೇಳ.
ಬೈ ಬೇ ಬೈತೇನಿ ಅಣ್ಣ. ನೋಡಿ, ನೀವು ನೀವು ನಿಮಗೆ ನಾನು ಪ ವೈಯಕ್ತಿಕ ಏನು ಹೇಳಿದರೆ ನಿನಗೆ ನನಗೆ ಬೈರಿ. ನಿಮ್ಮ ನಿಮ್ಗೆ ನಾ ವೈಯಕ್ತಿಕ ಏನಾದರೂ ಹೇಳಿದರೆ ನಿಮ್ಮ ಸಮುದಾಯದ ಬಗ್ಗೆ ಒಂದು ಮಿನಿಟ್ ಕೇಳಿರಿ ಮಂತೇಶ್ ಅವರು, ನಿಮ್ಮ ಸಮುದಾಯದ ಬಗ್ಗೆ ಏನು ಹೇಳಿದರೆ, ನಿಮ್ಮ ವೈಯಕ್ತಿಕ ಬಗ್ಗೆ ಹೇಳಿದರೆ ಬೈರಿ.
ವೈಯಕ್ತಿಕ ಅಲ್ಲ ಹೇಳೋದು. ಹ್ಞೂ ಹ್ಞೂ
ಅವ ನಮ್ಮ ಸಮುದಾಯಕ್ಕೆ ಬೈತಾನ, ನಮ್ಮ ಸಮುದಾಯಕ್ಕೆ ಟಾರ್ಗೆಟ್ ಮಾಡ್ತಾನ, ಮುಸ್ಲಿಮ್ಗೆ ಹೇಳ್ತಾನ, ಅದಕ್ಕಾಗಿ ಬೈಯೋದು. ಈಗ ನಾನು ಒಂದು ವೇಳೆ ಹಿಂದೂ ಧರ್ಮದ ಬಗ್ಗೆ ಅವಹೇಳನ ಭಾಷಣ ಮಾಡಿದರೆ ನೀವು ಬೈಯೋದು ಅಷ್ಟೇ ಅಲ್ಲ, ನೀವು ನನಗೆ ಮನೆ ಹುಡುಕ್ ಹೊಡಿ ಹೊಡಿತೀರಿ ನೀವು ಇಂಥ ಹಲ್ಕ ಕೆಲಸ ಮಾಡಿದರೆ.
ಹ್ಞೂ ಹ್ಞೂ
ಅದು ಮಾಡಬಾರ್ದು ಅಂತೇಳಿ ಅವ್ನಿಗೆ ಎಚ್ಚರಿಕೆ ಕೊಡ್ಬೇಕು.
ಹ್ಞೂ
ಅವ ಸಾಮಾನ್ಯ ಜನ ಅಲ್ಲ, ನಾನು ಒಬ್ಬ ಸಾಮಾನ್ಯ ಜನ, ನಾನು ಸಾಮಾನ್ಯ ಜನ, ನಾನು ಬೇಡ ಒಂದು ಉಡಾಳು ಉಡಾಗ ಇದ್ದಂಗೆ ಒಬ್ಬ ಅಧಿಕಾರ, ಒಬ್ಬ ಶಾಸಕ ಆಗಿ ಇಂಥ ಕೆಲಸ ಮಾಡೋದು ಒಳ್ಳೇದಲ್ಲ.
ಹ್ಞೂ
ಗುರುವರು, ನೀವು ಎಲ್ಲಿಂದ ಮಾತಾಡೋದು?
ಹ್ಞೂ
ಯಾವ್ದೋ ಬಿಜಾಪುರದಿಂದ,
ಇಲ್ಲ, ಬೆಂಗಳೂರಿಂದ.
ಬೆಂಗಳೂರಿಂದ. ನೋಡಿ, ಇದಕ್ಕೆ ನನಗೆ ಫೋನ್ ಹಚ್ಚೋದಕ್ಕಿಂತ ಒಂದು ವೇಳೆ ಅವ್ನಿಗೆ ಫೋನ್ ಹಚ್ಚಿ, ಸರ್ ನೀವು ಒಬ್ಬ ಶಾಸಕರಾಗಿರಿ, ಒಬ್ಬ ದೊಡ್ಡ ಮನುಷ್ಯರಾಗಿರಿ, ಸಮುದಾಯದಲ್ಲಿ ಗೊಂದಲ ಬೇಡ, ಸಮುದಾಯದಲ್ಲಿ ಈ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ, ಈ ತೋಟವನ್ನು ಮುಳ್ಳು ಹಚ್ಚಿ ಕೆಡಿಸ್ಬೇಡಿ ಸರ್, ಇಂಥ ಅವಹೇಳನ ಭಾಷಣ ಮಾಡಬೇಡಿ.
ಹ್ಞೂ ಹ್ಞೂ
ಯಾವನೋ ಒಬ್ಬ ಹಿಂದೂ ಆಗಲಿ ಮುಸ್ಲಿಂ ಆಗಲಿ ಯಾವನೋ ಒಬ್ಬ ಕಿತಾಪತಿ ಮಾಡಿದರೆ ಅವನಿಗೆ ಮಾತ್ರ ಟಾರ್ಗೆಟ್ ಮಾಡಿ, ಇಡೀ ಸಮುದಾಯಕ್ಕೆ ಟಾರ್ಗೆಟ್ ಮಾಡಬಿ ಅನ್ನೋಂಥ ಅವ್ನಿಗೆ ಹೇಳಿ, ನೀವು ನನಗೆ ಹೇಳಬೇಡಿ
ಹ್ಞೂ ಹ್ಞೂ ಇಲ್ಲ, ಮುಸ್ಲಿಮ್ ಜಿಹಾದ್ ಮಾಡ್ತಾರಲ್ಲ ರೀ, ಅದು ಯಾವ ಮಾಡೋದು?
ಸರ್. ನಾನು ಅದೇ ಹೇಳ್ತಾ ಇರೋದು, ಯಾವನೋ ಒಬ್ಬ ಮಾಡಿದ್ದೆ ನಾನು ಇನ್ನೂ ನಾಲ್ಕೈದು ಸಲ ಐದನೇ ಸಲ ಹೇಳಕತ್ತಿದ್ದು, ಯಾವನೋ ಇರಲಿ, ಅದು ಹಿಂದೂ ಆಗಲಿ ಸರ್, ಇಲ್ಲಿ ನೋಡಿ, ಹಿಂದೂ ಆಗಲಿ ಮುಸ್ಲಿಂ ಆಗಲಿ ಯಾವನೂ ಆಗಲಿ, ಅದು ಯಾವನೋ ಒಬ್ಬ ಮಾಡಿರ್ತಾನೆ ಕಿತಾಪತಿ ಕಿತಾಪ್.
ಅದೇ ಹೇಳ್ತೀನೋ. ಇಲ್ಲ, ಕನಿಷ್ಠ ಹೇಳ್ತೀನಿ ಯಾರೇ ನಿಮ್ಮ ಅಕ್ಕ ಇಲ್ಲ, ಒಂದು ಹೇಳ್ತೀನಿ, ನಿಮ್ಮ ಅಕ್ಕ ತಂಗಿಯರು ಅಟ್ರು ನಮ್ಮ ಅಕ್ಕ ತಂಗಿಯರು ಅಟೇ.
ಹಾಂ, ಮತ್ತೆ
ಹಾಂ, ಅವ್ರು ಏನು ಮಾಡ್ತಾರೆ, ನಿಮ್ಮ ಮಂದಿ ಒಯ್ದು ಕಡಿದು ಫ್ರಿಜ್ನಾಗ ತುಂಬಿ ಮಾಡಿ ಸಾಯಿ ಹೊಡಿತಾರೆ ಅವ್ರಿಗೆ ಹಿಂದೂ ಹುಡುಗರಿಗೆ ನಿಮ್ಮ ಮಂದಿ.
ಯಾರು ಕೊಡಾಕ ಅನೇಕ ಉದಾಹರಣೆ ಆಗ್ತಾ ಇದಾವೆ.
ಹಾಂ
ಸಿಕ್ಕಾಪಟ್ಟಿ ಇದ ಧರ್ಮದ ನಡುವೆ ತರಬಾರ್ದು. ನಾ ಹೇಳಕತ್ತಿಲ್ಲ, ಎಷ್ಟು ಮುಸ್ಲಿಮ್ದಲ್ಲಿ ಒಂದು ಮಿನಿಟ್, ಎಷ್ಟು ಮುಸ್ಲಿಂ ಸಮ್ ಎಷ್ಟು ಮುಸ್ಲಿಂ ಸಮುದಾಯದಲ್ಲಿ ನೀವು ಕ್ವಶನ್ ಮಾಡ್ತಾ ಇದ್ದೀರಿ, ಅಷ್ಟು ನನ್ನ ಕಡೆನೂ ಕ್ವಶನ್ ಅದಾವೆ.
ಹ್ಞೂ ಮೊನ್ನೆ ಹುಬ್ಳಿ ಮೊನ್ನೆ ಹ್ಞೂ ಹಾಂ
ಇದರಿಂದ ಬಗೆಹರೋದಿಲ್ಲ. ಯಾಕಂತಂದರೆ ಯಾವನೊಬ್ಬ ಮಾಡಿರ್ತಾನ ಅಲ್ಲಿ ಕಿಡಿಗೇಡಿತನ, ಯಾವನೋ ಒಬ್ಬ ಮಾಡ ಮಾಡ್ತಾನೆ.
ಹ್ಞೂ ಮೊನ್ನೆ ಹುಬ್ಳಿ ಇಲ್ಲ ಹುಬ್ಳಿ
ಈಗ ನೀವು ಹೇಳ್ತೀರಿ ಕಡದ ಬಾವ್ಯಾಗ ಹಾಕ್ತಾರ, ಇದು ಹಾಕ್ತಾರ ಅಂತ. ನನ್ನ ಕಡೆ ಅನೇಕ ಉದಾಹರಣೆ ಅದಾವೆ, ಅದೆಲ್ಲ ಬೇಕಾ
ಇಲ್ಲ ಮೊನ್ನೆ ಹುಬ್ಳಿ ಒಳಗೆ ಕಾಲೇಜ್ ಒಳಗೆ ಹೋಗಿ ಸಾಯ್ ಹೊಡ್ದ.
ಸರ್? ಸರ್ ಅದೆಲ್ಲ ಬೇಕಾ? ಈಗ ನಮ್ಮ ಶಿಗ್ಗಾಂವ್ ಸರ್, ನಿನ್ನೆ ಶಿಗ ಶಿಗ್ಗಾಂವಲ್ಲಿ ಮುಸ್ಲಿಂ ಸ ಶಾಲೆ, ಉರ್ದು ಶಾಲೆಯಲ್ಲಿ ಒಬ್ಬ ಶಿಕ್ಷಕ ನಾಲ್ಕೈದು ಹುಡುಗಿಯರಿಗೆ ಟಾರ್ಗೆಟ್ ಮಾಡಿ ಅವ್ರಿಗೆ ರೇಪ್ ಮಾಡೋ ಪ್ರಯತ್ನ ಮಾಡಿದ.
ಹ್ಞೂ
ಈಗ ಇಡೀ ಸಮುದಾಯಕ್ಕೆ ಹೇಳಬೇಕಾ ನಾನು? ಇದು ಇಡೀ ಸಮುದಾಯದ ಹೆಸರು ತಗೋಬೇಕಾ? ಅವನು ಒಬ್ಬ ಹಿಂದೂ, ಒಂದು ಮಿನಿಟ್ ಒಂದು ಮಿನಿಟ್ ಆ ಶಿಕ್ ಆ ಶಿಕ್ಷಕ ಒಬ್ಬ ಹಿಂದೂ.
ಅವ್ನಿಗೆ ಕೊಲೆ ಮಾಡೋ ಅವ್ನಿಗೆ ಅವ್ನಿಗೆ ಕೊಲೆ ಮಾಡ್ಬೇಕು. ಹಾಂ
ಈಗ ಅವಂಗ ನಾನು ಅವಂಗ ಮಾತ್ರ ಟಾರ್ಗೆಟ್ ಮಾಡಬೇಕಾ ಅಥವಾ ಇಡೀ ಸಮುದಾಯಕ್ಕೆ ಟಾರ್ಗೆಟ್ ಮಾಡಬೇಕು? ಈಗ ಉತ್ತರ ಹೇಳಿ, ಇದಕ್ಕೆ ಉತ್ತರ.
ಅವನೊಬ್ಬನೇ.
ಈಗ ನೀವು ಹೇಳಾಕತ್ತಿದ್ದ ನಾಲ್ಕೈದು ಹಿಂದೆ ತಿಂಗಳ ಹಿಂದಿಂದ, ಈಗ ಎರಡು ದಿನ ನಿನ್ನೆ ಇವತ್ತು ಎರಡು ದಿನದ ನಾ ಹೇಳಾಕತ್ತೇನೆ. ಈಗ ಒಬ್ಬ ಶಿಕ್ಷಕ ಐದು ಮುಸ್ಲಿಮ್ಸ್ ಹುಡುಗಿಯರನ್ನು ಅವ್ನು ರೇಪ್ ಮಾಡೋಕೆ ಪ್ರಯತ್ನ ಮಾಡಿದ, ಅವ್ನು ಚಪ್ಪಲಿ ಹಾರ ಹಾಕಿ ಅವ್ನಿಗೆ ಹೋಗಿ ಸ್ಟೇಷನ್ಗೆ ಕಳಿಸಿದ್ರು.
ಹಾಂ
ಈಗ ಇದಕ್ಕೆ ಹೊಣೆಗಾರ ಇಡೀ ಸಮುದಾಯ ಅಥವಾ ಅವನು?
ಹ್ಞೂ
ಇದಕ್ಕಷ್ಟೇ ಉತ್ತರ ಹೇಳಿ ನೀವು. ನೀವು ಏನದಿರ ಅಂದ್ರೆ ನಾ ಹೇಳ್ತೇನೆ.
ಅವ ಮಾಡಿ ಅವ ಮಾಡಿದಂತ ಅಷ್ಟೇ ಅದ, ಮಾಡಿಲ್ಲಲ್ಲ ಅವ.
ಯಾರು ಆಲ್ರೆಡಿ ಕೇಸ್ ಆಗೈತಿ, ಎಫ್ ಆರ್ ಆಗೈತಿ, ಎಲ್ಲ ಆಗೈತಿ
ಅದೇ ಮಾಡಿ ಕೇಸ್ ಆಯ್ತಲ್ಲ ಆಯಿತು. ಹಿಂಗೆ ಇದೇ ಹಿಂಗೆ ಹಿಂಗೆ ಮತ್ತೆ ಮುಂಚೆ ಮುನ್ನೆಚ್ಚರಿಕೆ ಬರ್ತಾನೆ ನಿಮ್ಮ ಮಂದಿ.
ಸರ್. ನಾನು ಹೇಳಾಕತ್ತಿದ್ದು ಒಂದು ಉತ್ತರ ಕೊಡಿ. ಅವ ಮಾಡಿರೋದು ಕೆಲಸ ಬರೀ ಅವಂಗ ಸಂಬಂಧ ಅಥವಾ ಇಡೀ ಸಮುದಾಯಕ್ಕೆ ಸಂಬಂಧ? ಅದಕ್ಕೆ ಉತ್ತರ ಹೇಳಿ ನೀವು.
ಅವನ ಅವಶ್ಯ ಸಂಬಂಧ.
ಅವಂಗ ಸಂಬಂಧ ಅಲ್ಲ.
ಹಾಂ
ಯಾವನು ಕಿತಾಪತಿ ಮಾಡ್ತಾನೆ ಯಾವುದೇ ಧರ್ಮದಲ್ಲಿ, ಯಾವನು ಕಿತಾಪತಿ ಮಾಡ್ತಾನೆ ಅವಂಗ ಮಾತ್ರ ಸಂಬಂಧ ಇರ್ತೈತಿ, ಸಮುದಾಯಕ್ಕೆ ಸಂಬಂಧ ಇರಂಗಿಲ್ಲ.
ಹ್ಞೂ ಹ್ಞೂ
ನೀವು ಯೋಚನೆ ಮಾಡೋರು, ತಿಳುವಳಿಕೆ ಇದ್ದವ್ರು ನನಗೆ ಈ ಸಲ ಕ್ವಶನ್ ಮಾಡೋಂಗಿಲ್ಲ. ನನ್ನ ಫಸ್ಟ್ ಈ ಥರ ಕ್ವಶನ್ ಬಂದಿರೋದು.
ಹ್ಞೂ
ನೀವು ತಿಳುವಳಿಕೆ ಇದ್ದರೆ ಅವ್ನಿಗೆ ಹೋಗಿ ಕ್ವಶನ್ ಮಾಡಿರಿ. ಯಾರು ನಾ ಯಾವನೇ ಆಗಲಿ, ಆ ಬೋಸಡಿ ಮಗ ಯಾರು ಯತ್ನಾಳ್ಗಳಾಗಿತ್ತಿಲ್ಲ. ನಾನು ನಮ್ಮ ಸಮುದಾಯದಲ್ಲಿ ಯಾವನೇ ಒಬ್ಬ ಬೋಸಡಿ ಮಗ ಇರಲಿ, ಒಂದು ಸಮುದಾಯಕ್ಕೆ ಕೆಟ್ಟ ಮಾಡಿದರೆ ಅವ್ನಿಗೆ ಹೋಗಿ ಬೂಟ್ ಹೊಡಿ ಹೊಡೀರಿ.
ಹ್ಞೂ
ಅದು ನಾನೂ ಇರಲಿ ಆ ಜಾಗದಲ್ಲಿ, ಬೂಟ್ ಹೊಡಿ ಹೊಡೀರಿ ಒಂದು ಸಮುದಾಯಕ್ಕೆ ಟಾರ್ಗೆಟ್ ಮಾಡಿದರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಬಿಟ್ಟು ದೇಶದಲ್ಲಿ ದ್ವೇಷ ಹಚ್ಚುವ ಕೆಲಸ ಮಾಡಬಾರ್ದು. ನಾನು ಒಂದು ವೇಳೆ ನಾನು ಹಿಂದೂ ಸಮುದಾಯದ ಬಗ್ಗೆ ಏನೋ ಒಂದು ಕೆಟ್ಟ ಒಂದು ಏನೋ ಒಂದು ಮಾತಾಡಿದಪ್ಪ ಅಂತಂದ್ರೆ ನನಗೆ ಹುಡುಕ್ಯಾಡ್ಕೊಂತ ಹೊಡಿಬೇಕು. ಯಾಕಂತಂದರೆ ಈ ದೇಶದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಬಾಂಧವ್ಯತೆ ಇದೆ, ಅದನ್ನು ಕೆಡಿಸ್ಬಾರ್ದು. ನಮ್ಮಂಥ ನಾಲಾಯಕ ನನ್ನ ಮಕ್ಕಳು ಇದ್ದರೆ ಕೆಡ್ತಾವು.
ಹ್ಞೂ
ನಮ್ಮಂಥವ್ರನ್ನ ಈ ದಮ ಸ ಇಡೀ ಏನು ಯಾವನೊಬ್ಬ ಮಾಡಿರ್ತಾನ ಕಿತಾಪತಿ ಏನು ಸಮುದಾಯ ಕೆಟ್ಟವಂತಾರಲ್ಲ ಅಂಥವ್ರನ್ನ ಹಿಡೀರಿ, ಚಪ್ಪಲಿ ಹೊಡ್ಯಂಗೆ ಹೊಡೀರಿ.
ಹ್ಞೂ
ನಾ ಆ ಜಾಗದಲ್ಲಿ ನಾನು ಕೂಡ ಇದ್ರು ಚಪ್ಪಲಿಯಲ್ಲಿ ಹುಡುಕ್ಯಾಡಿ ಹೊಡೀರಿ.
ಹ್ಞೂ ಇದೇ ಇದಮ್ಮ ನಿಮ್ಮ ಇವು ಬಿಜಾಪುರದಲ್ಲಿ, ಯಾಕಂದ್ರೆ ನಾವು ನಮಗೆ ಗೊತ್ತಿಲ್ಲ, ಬಿಜಾಪುರಲ್ಲಿ ಮುಸ್ಲಿಮಿಗೆ ಬಡವ್ರು ಮುಸ್ಲಿಮರಿಗೆ, ಶ್ರೀಮಂತರು ಮುಸ್ಲಿಮ್ ಇಲ್ಲ, ಬಡವ್ರು ಮುಸ್ಲಿಮ್ ಅನ್ಯಾಯ ಮಾಡ್ತಾರೆ ಮುಸ್ಲಿಮ್ರೆ, ಅವ್ರಿಗೆ ಯಾರು ಮಾಡಬೇಕು?
ಹ್ಞೂ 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 ಹಾಂ, ಈಗ ಒಂದು ಮಿನಿಟ್. ಇದಕ್ಕೆ ಆ ಸಮುದಾಯ ಟಾರ್ಗೆಟು ಅಥವಾ ಆ ವ್ಯಕ್ತಿ ಟಾರ್ಗೆಟ್?
ಹಾಂ ಬಡವ್ರು ಮುಸ್ಲಿಮ್ ಸಂಬಂಧ ಅವ್ರು ನಿಂತಾರೆ ಯತ್ನಾಳ್ ಸಾಹೇಬ್ರು.
ಹ್ಞೂ ಸರ್, ನಾನು ಹೇಳಾಕತ್ತಿದ್ದು ಹೊಣೆಗಾರ ಯಾರು? ಇಡೀ ಸಮುದಾಯ ಹೊಣೆಗಾರ ಅಥವಾ ವ್ಯಕ್ತಿ ಸಮ ಹೊಣೆಗಾರ?
ನಿಮ್ಮ ಸಮುದಾಯ
ಸಮುದಾಯ ಆಗಂಗಿಲ್ಲ.
ಯಾಕಾಗಲ್ಲ?
ಯಾಕ್ರಿ? ಈಗ ಈಗ ಆ ಶಿಕ್ಷಕ ಮಾಡಿದ ಕೆಲಸ ನಿಮ್ಮ ಹಿಂದೂ ಸಮುದಾಯ ಟಾರ್ಗೆಟಾ? ಹಿಂದೂ ಸಮುದಾಯ ಇದೇ ಮಾಡ್ತೈತೆ ಬರೀ?
ಈ ಮತ್ತೆ ಈಗ ಬಿಜಾಪುರಲ್ಲಿ ಹಾಂ
ಅಲ್ಲ ಹೇಳ್ರಿ ನೀವು. ಅಲ್ಲ, ನಾನು ಹೇಳಾಕತ್ತಿದ್ದ ಆ ವ್ಯಕ್ತಿ ಏನು ಸವಣೂರಿನಲ್ಲಿ ಇವತ್ತು ನಮ್ಮ ಸವಣೂರಿನಲ್ಲಿ ಮಾಡಿದ ಕಿತಾಪತಿ ಅವ ಹಿಂದೂ ಧರ್ಮದಿಂದ. ಆ ವ್ಯಕ್ತಿ ಮಾಡಿದ್ದು ತಪ್ಪು, ಇಡೀ ಸಮುದಾಯ ಮಾಡಿದ ತಪ್ಪಲ್ಲ ನನ್ನ ಪ್ರಕಾರ. ಈಗ ನಿಮ್ಮ ಪ್ರಕಾರ ತಪ್ಪು ಅಂತಂದರೆ ಅದು ನಿಮ್ಮ ಮೆಂಟಾಲಿಟಿ ಚೇಂಜ್ ಮಾಡಿಕೊಡ್ರಿ ಮೊದಲು. ಈ ದೇಶದಲ್ಲಿ ಈ ದೇಶದಲ್ಲಿ ಈ ದೇಶದಲ್ಲಿ ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಐದು ಐದು ಜನ ಅಣ್ಣ ತಮ್ಮ ಇದ್ದರೆ ಐದು ಜನ ಬೇರೆ ಬೇರೆ ಇರ್ತಾರ.
ನಮ್ಮ ಮೆಂಟಲ್ ಚೇಂಜ್ ಹ್ಞೂ
ಈಗ ನಮ್ಮ ಯಾವನೊಬ್ಬ ತಮ್ಮ ಏನೋ ಒಂದು ಕಿತಾಪತಿ ಕೆಲಸ ಮಾಡಿದ್ರೆ ನಮ್ಮಪ್ಪ ಹೊಣೆಗಾರ ಅಂತಂದ್ರೆ ಆಗಂಗಿಲ್ಲ ಅದು.
ಹ್ಞೂ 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 ಹ್ಞೂ
ಅದಕ್ಕೆ ನಮ್ಮಪ್ಪ ಕಾರಣ ಅಂತಂದ್ರೆ ಆಗಂಗಿಲ್ಲ. ಯಾಕಂತಂದ್ರೆ ಅಪ್ಪನ ಕೆಲಸ ಅಪ್ಪ ಹಾಂ ಹೌದಾ ಅಪ್ಪಂದು ಕೆಲಸ ಬರೀ ಅವಂಗ ಬುದ್ಧಿ ಕಲ್ಸೋದೈತಿ, ಅಪ್ಪ ಹೊಣೆಗಾರ ಆಗಂಗಿಲ್ಲ.
ಹ್ಞೂ.
ಯಾವ ತಪ್ಪು ಮಾಡಿರ್ತಾನ ಆ ಹೊಣೆಗಾರ ಆಕ್ಕನ. ಅದಕ್ಕೆ ನಿಮ್ಮ ಮೆಂಟಾಲಿಟಿ ಚೇಂಜ್ ಮಾಡ್ಕೊಳ್ಳಿ ಸರ್ ಪ್ಲೀಸ್.